ಸರ್ವಶಕ್ತಾತ್ಮಕ ಶ್ರೀ ಚೌಡೇಶ್ವರಿ ದೇವಾಲಯದಲ್ಲಿ ಶರನ್ನವರಾತ್ರಿ ಅಂಗವಾಗಿ ವಿಶೇಷ ಅಲಂಕಾರ. ಹೌದು, ನಾಡಿನ ಎಲ್ಲೆಡೆಯೂ ನವರಾತ್ರಿಯ ಸಡಗರ ಆರಂಭವಾಗಲಿದೆ. ಅದೇ ರೀತಿಯಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ಟೌನ್ನಲ್ಲಿ ನೆಲೆಸಿರುವ ಸರ್ವಶಕ್ತ್ಯಾತ್ಮಕ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶರನ್ನವರಾತ್ರಿ ಆಚರಣೆ ತಯಾರಿ ನಡೆದಿದೆ. ನಾಡಹಬ್ಬ ದಸರಾ ಅಂಗವಾಗಿ ಅಮ್ಮನವರಿಗೆ ವಿಶೇಷ ಅಲಂಕಾರಗಳೊಂದಿಗೆ ಪ್ರತಿದಿನವೂ ವಿವಿಧ ಪೂಜಾ ಕೈಂಕರ್ಯಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ದೇವಾಲಯದ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾದ ಅಶ್ವಥ್ ನಾರಾಯಣ್ ರವರು ತಿಳಿಸಿದರು. ನವರಾತ್ರಿಯ ಪ್ರಯುಕ್ತ ಅಮ್ಮನವರಿಗೆ ಅಕ್ಟೋಬರ್ 3 ಗುರುವಾರದಿಂದ ಅಕ್ಟೋಬರ್ 12ರ ಶನಿವಾರದವರೆಗೆ ವಿಶೇಷ ಅಲಂಕಾರ, ಪೂಜಾ ಕಾರ್ಯಕ್ರಮಗಳು, ಸಂಜೆ ಮಹಾಮಂಗಳಾರತಿಯೊಂದಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರಸಾದ ವಿನಿಯೋಗ ನಡೆಯಲಿದೆ. ಸರ್ವರು ಭಾಗವಹಿಸಿ ದೇವಿಯ ಕೃಪೆಗೆ ಪಾತ್ರರಾಗಬೇಕು ಹಾಗೂ ಮುಖ್ಯವಾಗಿ ನವರಾತ್ರಿಯ ವಿಶೇಷ ದಿನಗಳಲ್ಲಿ ಪ್ರಮುಖವಾಗಿ ಅಕ್ಷರಾಭ್ಯಾಸ, ಚಾಮುಂಡೇಶ್ವರಿ ಅಲಂಕಾರ, ಚಿನ್ನ ಲೇಪಿತ ಅಮ್ಮನವರ ಉತ್ಸವ, ಮೂರ್ತಿ ಮೆರವಣಿಗೆ, ನಂತರ ಉಯ್ಯಾಲೋತ್ಸವ ನಡೆಯಲಿದೆ. ಭಕ್ತಾದಿಗಳು ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು. ಶ್ರೀ ಚೌಡೇಶ್ವರಿ ದೇವಾಲಯ ಅಭಿವೃದ್ಧಿ ಸಮಿತಿಯ ಸಂಚಾಲಕರು ಪಿ ಗಂಗಾಧರಪ್ಪ ಮಾತನಾಡಿ, ಅಮ್ಮನವರ ಆಶೀರ್ವಾದ ಪಡೆಯಲು ಪಕ್ಕದ ರಾಜ್ಯ ಜಿಲ್ಲೆಗಳಿಂದ ಪ್ರತಿದಿನ ದರ್ಶನಕ್ಕೆ ಆಗಮಿಸಿ ಉಚಿತವಾಗಿ ಸೇವೆ ಸಲ್ಲಿಸುತ್ತಾರೆ. ಶ್ರೀ ಚೌಡೇಶ್ವರಿ ಸಮುದಾಯ ಭವನ ನಿರ್ಮಾಣ ಮಾಡುವ ಉದ್ದೇಶವಿದ್ದು, ಭಕ್ತಾದಿಗಳು ಮತ್ತು ದಾನಿಗಳು ಉದಾರ ಮನಸ್ಸಿನಿಂದ ಧನ ಸಹಾಯ ಹಾಗೂ ಕಟ್ಟಡ ನಿರ್ಮಾಣದ ಸಾಮಗ್ರಿಗಳನ್ನು ನೀಡಿ ಸಹಕರಿಸಬಹುದಾಗಿದೆ. ಶರನ್ನವರಾತ್ರಿ ಅಂಗವಾಗಿ ವಿಶೇಷ ಅಲಂಕಾರ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುವುದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕೆಂದು ತಿಳಿಸಿದರು. Yeliyur Radhakrishna, NKST4 news, Devanahalli.
ಈ ಕೆಲಸ ಕಾರ್ಯಗಳು ನಡೆಸ್ಕೊಡ್ತಾ ಇದ್ದಾರೆ. ವಿಶೇಷವಾದಂಥ ಮನರಂಜನೆ ಕಾರ್ಯಕ್ರಮ ಕೂಡ ಅವರೇ ಬಂದು ಹೆಸರುಗಳನ್ನ ನೋಂದಾಯಿಸಿಕೊಂಡು ಈ ಕಾರ್ಯಕ್ರಮ ಕೊಡಲೇಬೇಕು, ನಮ್ಗೆ ಭಾಳ ಒಳ್ಳೆಯದಾಗಿದೆ, ಅದರಿಂದ ನಾವು ಬಂದೇ ಬರ್ತೀವಿ ಅನ್ನೋ ಇದರಲ್ಲಿ ಬೇರೆಯವರು ಯಾರಿಗೂ ಕೂಡ ಅವಕಾಶ ಕೊಡದೆ ಅವರೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೇವಾಕರ್ತರು ಅಷ್ಟೇ, ಅವ್ರು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ನಮಗೆ ಕಡಿಮೆ ಮಾಡಬಾರ್ದು, ನಮ್ಮ ಹೆಸರು ಇರಲೇಬೇಕು ಅಂತ ಈಗಾಗಲೇ ಗಂಗಾಧರ್ ಹೇಳಿದ್ದಾರೆ. ಬಹಳ ಭಕ್ತಿಯಿಂದ ಆ ದೇವರ ಒಂದು ಆಶೀರ್ವಾದದಿಂದ, ಆ ತಾಯಿ ಆಶೀರ್ವಾದದಿಂದ ಅವರೇ ಬರ್ತಾ ಇದ್ದಾರೆ. ವಾಲಂಟಿಯರ್ ಬಂದು ಹೋದ ವರ್ಷಕ್ಕಿಂತ ಈ ವರ್ಷ ಒಂದೊಂದು ವರ್ಷ ಕೂಡ ಹೆಚ್ಚಿಗೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಹಮ್ಮಿಕೊಂಡಿದ್ದೇವೆ. ಮತ್ತು ಈ ಸಾರಿ ನಿನ್ನೆ ತಾನೇ ಇದು ರಾಜಾರಾಣಿ ETVಯಲ್ಲಿ ರಾಜಾರಾಣಿ ವಿನ್ನರ್ ಆಗಿರ್ತಕ್ಕಂಥ ಅವರು ದಂಪತಿಗಳು ಮಂಗಳವಾರ ಬರ್ತಾ ಇದ್ದಾರೆ. 8ನೇ ತಾರೀಕು ಮಂಗಳವಾರಕ್ಕೆ, ಈಗ ತಾನೇ ಮಾತಾಡಿದೆ, 8ನೇ ತಾರೀಕು ಮಂಗಳವಾರ ಬರ್ತಾ ಇದ್ದಾರೆ. ಭಾಳ ವಿಶೇಷ ಅಂದರೆ ಅವರು ಆ ಹುಡುಗಿ ಹುಟ್ಟಿರ್ತಕ್ಕಂಥದ್ದು ದೇವನಹಳ್ಳಿಯಲ್ಲಿ, ಇಲ್ಲೇ ರೆವಿನ್ಯೂ ಇನ್ಸ್ಪೆಕ್ಟರ್ ಇದ್ದರು ಅವರು. ಅವ್ರ ಮಗಳು ಇಲ್ಲೇ ಆಕ್ಸ್ಫರ್ಡ್ ಸ್ಕೂಲಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು, ಇಲ್ಲೇ ನಮ್ಮ ತಾಲೂಕು ಆಫೀಸ್ ರೋಡಲ್ಲೇ ಮನೆ ಇತ್ತು. ಅವರು ಇಲ್ಲೇ ಇದ್ದರು, ಈಗ ಬೆಂಗಳೂರಲ್ಲಿ ಇದ್ದಾರೆ. ಅವರು ನಿನ್ನೆ ಫೈನಲಲ್ಲಿ ವಿನ್ ಆಗಿದ್ದಾರೆ, ಅಂತಿಮವಾಗಿ ವಿಜೇತರಾಗಿದ್ದಾರೆ ಭಾಳ ಎಫರ್ಟಲ್ಲಿ. ಅವರು ದಂಪತಿಗಳು ಬಾಡಿ ಬಿಲ್ಡರ್ ಏನು ವಿಜಯ್ ವಿನಯ್ ಅವರು ಬರ್ತಾ ಇದ್ದಾರೆ. ಅವರು ಇಬ್ಬರು ದಂಪತಿಗಳು ಬಂತು, ಅದು ಒಂದು ವಿಶೇಷವಾದ ಹೈಲೈಟು. ಮತ್ತು ಎಲ್ಲ ಕಾರ್ಯಕ್ರಮಗಳು ಕೂಡ ಪ್ರತಿ ದಿವಸನೂ ಕೂಡ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇರ್ತವೆ. ತಮಗೆಲ್ಲ ಪಾಂಪ್ಲೆಟನ್ನು ಈಗ ಆಲ್ರೆಡಿ ಕೊಟ್ಟಿದ್ದೀವಿ.
ಆ ಒಳಗಡೆ ಮಧ್ಯದಲ್ಲಿ ಅಮ್ಮನವರಿಗೆ ಪಾರ್ವತಿ ಅಲಂಕಾರ ಮಾಡ್ತಕ್ಕಂಥದ್ದು ಅದು ವಿಶೇಷವಾಗಿರುತ್ತೆ. ಹಾಗೆ ವಿಶೇಷವಾಗಿ ಸೇಲಂ ಹೂವಿನ ಅಲಂಕಾರ ಇರುತ್ತೆ ಅಮ್ಮನವರಿಗೆ, ಹೂವಿನ ಅಲಂಕಾರ. ಆಮೇಲೆ ವಿಶೇಷ ಹಣ್ಣುಗಳ ಅಲಂಕಾರ ಇರುತ್ತೆ, ಹಾಗೆ ಗಂಧದ ಅಲಂಕಾರ ಇರುತ್ತೆ, ಶಾಕಾಂಬರಿ ಅಂದರೆ ತರಕಾರಿ ಅಲಂಕಾರ ಇರುತ್ತೆ. ಅಮ್ಮನವರಿಗೆ ವಿಶೇಷವಾಗಿ ಸರಸ್ವತಿ ಅಲಂಕಾರ ಮತ್ತು ದುರ್ಗಾಮಾತೆ ಅಲಂಕಾರ, ಆಮೇಲೆ ದುರ್ಗಾದೀಪ ಅಲಂಕಾರ. ವಿಶೇಷವಾಗಿ ದುರ್ಗಾದೀಪ ಅಲಂಕಾರ ಅಂದರೆ ದೀಪದಲ್ಲಿ ಅಮ್ಮನವರಿಗೆ ಅಲಂಕಾರವನ್ನು ಮಾಡ್ತಕ್ಕಂಥದ್ದು. ಹಾಗೆ ಲಾಸ್ಟಿನ ದಿನ, ಕೊನೆಯ ದಿನ ವಿಜಯದಶಮಿ ದಿನ ಚಾಮುಂಡೇಶ್ವರಿ ಅಲಂಕಾರ ಇರುತ್ತೆ ಅಮ್ಮನವರಿಗೆ. ಈ ಶರನ್ನವರಾತ್ರಿಯಲ್ಲಿ ಮನುಷ್ಯನಲ್ಲಿರ್ತಕ್ಕಂಥ ರಾಕ್ಷಸ ಬುದ್ಧಿಗಳೇನಿರುತ್ತೆ, ಹಾಗೆ ಮನುಷ್ಯನಲ್ಲಿ ಅರಿಷಡ್ ವರ್ಗಗಳು ಅಂತ ಒಂದಿರುತ್ತೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳೆನ್ನೋದು ಅರಿಷಡ್ ವರ್ಗಗಳಿರುತ್ತೆ. ಆ ಕಾರಣದಿಂದ ಆ ನವರಾತ್ರಿಯಲ್ಲಿ ಆ ತಾಯಿಯನ್ನ ಭಕ್ತಿಪೂರ್ವಕವಾಗಿ ಸ್ಮರಣೆ ಮಾಡಿದ್ರೆ ಅರಿಷಡ್ ವರ್ಗಗಳೆಲ್ಲವೂ ನಿವಾರಣೆಯಾಗಿ ಮನುಷ್ಯನಿಗೆ ಒಂದು ಸದ್ಬುದ್ಧಿ ಅನ್ನೋದನ್ನು ಅಂತಕ್ಕಂಥದ್ದು ಬರುತ್ತೆ. ಆ.